ಇಂದು ಜಮಖಂಡಿ ನಗರಕ್ಕೆ ಶ್ರೀ ಚೇತನ್ ಸಿಂಗ್ ರಾಠೋರ್, ಆರಕ್ಷಕ ಮಹಾನಿರೀಕ್ಷಕರು, ಉತ್ತರ ವಲಯ ಬೆಳಗಾವಿ ಹಾಗೂ ಶ್ರೀ ಅಮರನಾಥ ರೆಡ್ಡಿ, ಪೊಲೀಸ್ ಅಧೀಕ್ಷಕರು, ಬಾಗಲಕೋಟೆ ಜಿಲ್ಲೆಯವರು ಡಿವೈಎಸ್ಪಿ ಕಚೇರಿಗೆ ಹಾಗೂ ಜಮಖಂಡಿಯ ಶಹರ ಪೊಲೀಸ್ ಠಾಣೆಗೆ ಭೇಟಿ ನೀಡಿದರು. ನಗರದ ಡಿವೈಎಸ್ಪಿ ಕಚೇರಿ ಹಾಗೂ ಟೌನ್ ಪೊಲೀಸ್ ಸ್ಟೇಷನ್ ಕಾಗದ ಪತ್ರಗಳ ಇನ್ಸ್ಪೆಕ್ಷನ್ಗಾಗಿ ಆಗಮಿಸಿದ್ದ ಚೇತನ್ ಸಿಂಗ್ ರಾಠೋರ್ ಅವರನ್ನು ಮಳೆಯು ಸ್ವಾಗತ ಮಾಡಿ. ಇದೇ ಸಂದರ್ಭದಲ್ಲಿ ಜಮಖಂಡಿಯ ಡಿವೈಎಸ್ಪಿ ಸೇರಿದಂತೆ ಅನೇಕ ಜನ ಸಿಪಿಐಗಳು, ಪಿಎಸ್ಐಗಳು ಮತ್ತು ಪೊಲೀಸ್ ಸಿಬ್ಬಂದಿ ಚೇತನ್ ಸಿಂಗ್ ರಾಠೋಡ್ ಅವರನ್ನ ಆತ್ಮೀಯವಾಗಿ ಸ್ವಾಗತ ಮಾಡಿಕೊಂಡರು. ಅಧಿಕಾರಿಗಳೊಂದಿಗೆ, ಪೊಲೀಸರೊಂದಿಗೆ ಚರ್ಚೆ ನಡೆಸಿದ ಚೇತನ್ ಸಿಂಗ್ ರಾಠೋರ್ ಅವರು, ಡಾಕ್ಟರ್ಗಳು ಸಮಾಜದಲ್ಲಿ ಆರೋಗ್ಯವನ್ನ ಕೊಡುವ ಮೂಲಕ ಮತ್ತು ಜನರ ಆರೋಗ್ಯವನ್ನು ಸುಧಾರಣೆ ಮಾಡುವ ಮೂಲಕ ಆರೋಗ್ಯಕರ ಪರಿಸರವನ್ನ ನಿರ್ಮಾಣ ಮಾಡ್ತಾರೆ. ಆದರೆ ನೀವು ಪೊಲೀಸರು ಕ್ರೈಮ್ ರಹಿತ, ಅನ್ಯಾಯ ರಹಿತವಾದಂತಹ ಆರೋಗ್ಯಕರ ಸಮಾಜವನ್ನ ನಿರ್ಮಾಣ ಮಾಡುವ ಡಾಕ್ಟರ್ಗಳು. ನಿಮ್ಮಿಂದ ಸಾರ್ವಜನಿಕರ ಬದುಕು ಬವಣೆ ದೂರ ಆಗಬೇಕೆಂದು ಕಿವಿಮಾತು ಹೇಳಿದರು. ಪೊಲೀಸರು ಸಾರ್ವಜನಿಕರೊಂದಿಗೆ ಸರಿಯಾಗಿ ವರ್ತನೆ ಮಾಡಬೇಕು. ನೊಂದು ಬೆಂದು ಅನ್ಯಾಯಕ್ಕೊಳಗಾಗಿ ಪೊಲೀಸ್ ಠಾಣೆಗೆ ಬಂದವರೊಂದಿಗೆ ಸರಿಯಾಗಿ ವರ್ತನೆ ಮಾಡಬೇಕು. ಅವರ ಕಷ್ಟಗಳನ್ನ ಆಲಿಸಬೇಕು. ಪೊಲೀಸರು ಜನಸ್ನೇಹಿಯಾಗಿ ಕೆಲಸ ಕಾರ್ಯಗಳನ್ನ ಮಾಡಬೇಕೆಂದು ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿದರು. ಚೇತನ್ ಸಿಂಗ್ ರಾಠೋರ್ ಅವರ ಆಗಮನಕ್ಕೆ ಎರಡೂ ಪೊಲೀಸ್ ಠಾಣೆಗಳು ಮದವನಗಿತ್ತಿಯಂತೆ ಸಜ್ಜಾಗಿದ್ದವು. ಎಲ್ಲ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು ಪಳಪಳನೆ ಹೊಳೆಯುವ ಖಾಕಿ ಬಟ್ಟೆಯನ್ನ ಧರಿಸಿ ಇವರಿಗೆ ಗೌರವ ಸಮರ್ಪಣೆ ಮಾಡುವ ಮೂಲಕ ಸ್ವಾಗತ ಮಾಡಿದರು. ಇದೇ ಸಂದರ್ಭದಲ್ಲಿ ಚೇತನ್ ಸಿಂಗ್ ರಾಠೋರ್ ಅವರು ಶಹರ ಪೊಲೀಸ್ ಠಾಣೆಯ ಮುಂದುಗಡೆ ಸಸಿಯನ್ನ ನೆಡುವ ಮೂಲಕ ಪರಿಸರ ಮೇಲಿನ ಅವರ ಕಾಳಜಿಯನ್ನ ವ್ಯಕ್ತಪಡಿಸಿದರು. ಒಟ್ಟಾರೆಯಾಗಿ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವಲಯದಲ್ಲಿ ಚೇತನ್ ಸಿಂಗ್ ರಾಠೋರ್ ಅವರ ಭೇಟಿ ಮಿಂಚಿನ ಸಂಚಲನವನ್ನ ಉಂಟು ಮಾಡಿತ್ತು. ಪೊಲೀಸರು ಸಮಾಜದ ಡಾಕ್ಟರ್ಗಳಾಗಿ ತಮ್ಮ ಕರ್ತವ್ಯ ದಕ್ಷತೆಯನ್ನ, ಸಾಮಾಜಿಕ ಕಳಕಳಿಯನ್ನ ಮೆರೆದರೆ ಖಂಡಿತವಾಗಲೂ ಈ ಸಮಾಜವನ್ನ ಸುಧಾರಣೆ ಮಾಡಬಹುದು ಎಂದು ಚೇತನ್ ಸಿಂಗ್ ರಾಠೋರ್ ಅವರು ಸಂದೇಶವನ್ನ ಕೊಡುವ ಮೂಲಕ ಎಲ್ಲ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳಿಗೆ, ಪೊಲೀಸರಿಗೆ ಹೊಸ ಹುಮ್ಮಸ್ಸನ್ನ, ಚೈತನ್ಯವನ್ನ ತುಂಬುವಂತಹ ಕೆಲಸವನ್ನ ಮಾಡಿದರು.
ನಿರಂತರ ಸುದ್ದಿಗಳಿಗಾಗಿ ಸಂಘರ್ಷ ನ್ಯೂಸ್ ಕರ್ನಾಟಕ ಚಾನೆಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋವನ್ನ ಮರೆಯದೆ ಶೇರ್ ಮಾಡಿ. ಧನ್ಯವಾದಗಳು.